ನನ್ನ ಹೆಸರು ರಮೇಶ್ ಗೌಡ, KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಮಂಡ್ಯ ಜಿಲ್ಲಾ ಉಸ್ತುವಾರಿ. ನನ್ನ ಜೊತೆಯಲ್ಲಿ ಮಂಡ್ಯ ಜಿಲ್ಲಾ ಅಧ್ಯಕ್ಷ ಡಿ ಜಿ ನಾಗರಾಜು, ಪ್ರಧಾನ ಕಾರ್ಯದರ್ಶಿ ಚಂದ್ರು ಕೀಲಾರ, ಉಪಾಧ್ಯಕ್ಷ ಮಲ್ಲೇಶು, ಯೋಗೇಶು ಕಾರ್ಯದರ್ಶಿ ಶಶಿಧರು ಶಶಿಧರು ಇನ್ಯಾರಿದಾರಪ್ಪ, ನಂದಿ ನಂದೀಶು ಮುಂದೆ ಪಾಪ ಕಾರ್ಯದರ್ಶಿ ನಂದೀಶು, ಎಲ್ಲ ಎಮ್ ಎಲ್ ಎ ಪರಾಜಿತ ಎಮ್ ಎಲ್ ಎ ಅಭ್ಯರ್ಥಿಗಳು ಇವರೆಲ್ಲ. ಏಕೆಂದ್ರೆ ಇವತ್ತು ನಮ್ಮ ರೈತ ಘಟಕದವರು ಬಂದಿದ್ದಾರೆ, ಮಹಿಳಾ ತಂಡ ಬಂದಿದೆ, ಎಲ್ಲ ತಾಲೂಕು ಅಧ್ಯಕ್ಷರು ಮತ್ತು ನಮ್ಮ ಮಂಡ್ಯ ಜಿಲ್ಲಾ ಎಲ್ಲ KRS ಸೈನಿಕರು ಬಂದಿದ್ದಾರೆ. ಯಾಕೆಂದ್ರೆ ಅವರೆಲ್ಲ ಹೆಸರು ಹೇಳಕ್ ಹೋದ್ರೆ ಇನ್ನೂ ಲೈವ್ ಮುಂದೆ ಹೋಗುತ್ತೆ. ಈ ಬಂದ ವಿಚಾರಗಳನ್ನ ಹೇಳ್ಬಿಡ್ತೀವಿ. ಈ ನಮಗೆ ರಾಜ್ಯ ಸಮಿತಿಯಿಂದ ಆದೇಶ ಬಂದ ಮೈಕ್ರೋ ಫೈನಾನ್ಸ್ ವಿರುದ್ಧ ಹೋರಾಟ ಮಾಡಬೇಕು ಮಂಡ್ಯ ಜಿಲ್ಲೆಯಲ್ಲಿ ಅಂತ ನಮಗೊಂದು ಪತ್ರಿಕಾ ಟಿಪ್ಪಣಿಯನ್ನು ಕೊಟ್ಟಿದ್ವಿ. ಅದರ ವಿಚಾರವಾಗಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಪತ್ರಿಕಾಗೋಷ್ಠಿಯಲ್ಲಿ ನಡೆಸಾದ್ಮೇಲೆ ಮಂಡ್ಯ ಜಿಲ್ಲಾ ಎಲ್ಲ ತಾಲೂಕುಗಳ ಪುನರ್ ಸಮಿತಿಯನ್ನು ತಾಲೂಕು ಸಮಿತಿಗಳನ್ನ ಮಾಡಬೇಕು ಅಂತೇಳಿ ನಾವು ಮಂಡ್ಯ ಜಿಲ್ಲಾ ಸಮಿತಿಯವರು ಎಲ್ಲ ಕಾರ್ಯಕರ್ತರುಗಳು ಒಂದು ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ಮಂಡ್ಯ KRS ಪಕ್ಷವನ್ನು ಸುದೃಢಪಡಿಸಬೇಕು ಮತ್ತು ಅದಕ್ಕೊಂದು ಬಲಪಡಿಸಬೇಕು ಅಂತೇಳಿ ಒಂದು ಚರ್ಚೆ ನಡೀತು. ಚರ್ಚೆ ಆದ ತಕ್ಷಣ ಮಿಕ್ಕಿದ ವಿಚಾರವನ್ನು ಮಿಕ್ಕಿದ್ದು ಡಿ ಜೆ ನಾಗರಾಜು ಮಾತಾಡಲಿ ಅಂತ ಕೇಳ್ಕೊತೀವಿ.
ಮೂಗಳ ನಮಸ್ಕಾರ. ನಾನು ಡಿ ಜಿ ನಾಗರಾಜು, ಮಂಡ್ಯ ಜಿಲ್ಲೆಯ KRS ಪಕ್ಷದ ಜಿಲ್ಲಾಧ್ಯಕ್ಷ. ಇವತ್ತು ಪತ್ರಿಕಾಗೋಷ್ಠಿ ಇದ್ದಿದ್ದ ಕಾರಣ ನಮ್ಮ ಮೈಕ್ರೋ ಫೈನಾನ್ಸ್ ರಾಜ್ಯಾದ್ಯಂತ ತುಂಬ ದೌರ್ಜನ್ಯ ಎಸಗ್ತಾ ಇದೆ. ಬಡವ್ರ ಬಗ್ಗರಿಗೆ ಯಾವುದೇ ದಾಖಲಾತಿಯನ್ನು ಸೃಷ್ಟಿ ಮಾಡ್ದೇನೆ, ಯಾವುದೇ ದಾಖಲಾತಿಯನ್ನು ತೆಗೆದುಕೊಳ್ದೇನೆ ಫೈನಾನ್ಸ್ಗಳನ್ನು ಕೊಟ್ಬಿಟ್ಟು ರಾಜ್ಯಾದ್ಯಂತ ಬಡವರ ಮೇಲೆ ದೌರ್ಜನ್ಯ ಎಸಗ್ತಾ ಇದೆ. ಹಾಗಾಗಿ ಇದಕ್ಕೆ ಕಡಿವಾಣ ಹಾಕುವ ದೃಷ್ಟಿಯಿಂದ ನಮ್ಮ ಮಂಡ್ಯ ಜಿಲ್ಲೆಯಲ್ಲೂ ಸಹ ಕೆ ಆರ್ ಪೇಟೆ ಹಾಗೂ ಮಳವಳ್ಳಿನಲ್ಲೂ ಇದರ ಹಾವಳಿಗಳು ಜಾಸ್ತಿ ಆಗಿದೆ. ಹಾಗೂ ಮಂಡ್ಯ ಜಿಲ್ಲೆಯಲ್ಲಿ ಕೆ ಆರ್ ಪೇಟೆ ಹಾಗೂ ಮಳ ಮಳವಳ್ಳಿ ತಾಲೂಕಲ್ಲಿ ಜಾಸ್ತಿ ಆಗಿದೆ. ಈಗಲೂ ಸಹ ಯಾವುದೋ ನಮಗೆ ಕಂಪ್ಲೇಂಟ್ ಬಂದಿತ್ತು, ಯಾವುದೋ ನಮ್ಮ ಚನ್ನಪಟ್ಟಣದಲ್ಲಿ ಮಂಡ್ಯದ ಒಂದು ಯಾರು ಸಂಬಂಧಿಕರು, ಹಾಗಾಗಿ ಅವರು ಅಧಿಕವಾಗಿ ಬಡ್ಡಿ ವಸೂಲಿ ಮಾಡ್ತಾ ಇರೋದು, ಅವರಿಂದ ತೆಗೆದುಕೊಂಡಂತಹ ಹಣಕ್ಕೆ ಯಾವುದೇ ಒಂದು ರಿಸೀದಿಯನ್ನು ಕೊಡದೇನೆ ವಂಚಿಸ್ತಾ ಇದೆ. ಹಾಗಾಗಿ ಎಲ್ಲಿ ಮಟ್ಟಕ್ಕೆ ಇದಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಅವ್ರ ವಿರುದ್ಧವಾಗಿ ಕಂಪ್ಲೇಂಟ್ ಕೊಡೋಕೆ ಹೋದರೆ ಪೊಲೀಸ್ ಠಾಣೆನಲ್ಲೂ ಸಹ ಕಂಪ್ಲೇಂಟ್ಗಳು ತೆಗೆದುಕೊಳ್ತಾ ಇಲ್ಲ ಸಣ್ಣ ಪುಟ್ಟ ಜನಗಳ ಹತ್ರ. ಹಾಗಾಗಿ ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ಯಾವುದೇ ರೈತ ಜನಾಂಗದವರು, ರೈತ ರೈತರು ಅಥವಾ ರೈತರಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಮಹಿಳೆಯರಾಗ್ಬೋದು, ಯಾರೇ ಈ ಮೈಕ್ರೋ ಫೈನಾನ್ಸಿಂದ ಸಾಲ ತೆಗೆದುಕೊಂಡವರು ದಯವಿಟ್ಟು ಅವರಿಂದ ಏನಾದರೂ ದೌರ್ಜನ್ಯಕ್ಕೆ ಒಳಗಾಗಿದ್ರೆ ನಮ್ಮನ್ನು KRS ಪಕ್ಷದವ್ರನ್ನ ಸಂಪರ್ಕಿಸಿ, ಪೊಲೀಸ್ ಠಾಣೆಗಳಲ್ಲಿ ದೂರು ದಾಖಲಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರು ಸಹ ನಮ್ಮನ್ನು ಸಂಪರ್ಕಿಸಬೇಕು ಅಂತ ಹೇಳ್ಬಿಟ್ಟು ನಾನು ಈ ಲೈವ್ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಏನೋ ಮಾತಾಡ್ತೀರಾ?
ನಮಸ್ಕಾರ.
ಮಾತಾಡ್ತೀರಾ ಮೇಡಮ್ ಅವರೇ? ಮಾತಾಡಿ, ಮಹಿಳೆಯರ ಬಗ್ಗೆ ಮಾತಾಡಿ.
ಇದು ಅದ್ರ ಬಗ್ಗೆ ಮಾತಾಡಿ ಸ್ವಲ್ಪ. ನಾಗರಾಜ್ ಬನ್ನಿ ಮಾತಾಡಿ, ನೀವು ಜಾಸ್ತಿ ಹೋರಾಟ ಮಾಡಿದ್ದೀರಾ.
ಬನ್ನಿ, ಮೈಕ್ರೋ ಫೈನಾನ್ಸ್ ಬಗ್ಗೆ ನಿಮಗೆ ಮೊದಲನೇ ಹೋರಾಟಗಾರರು.
ಮೈಕ್ರೋ ಫೈನಾನ್ಸ್ ಬಗ್ಗೆ.
ಬಂಧುಗಳೇ ನಮಸ್ಕಾರ. ಈ ನೆಲ ನೋಡ್ತಾ ಇದ್ರ ಇಡೀ ರಾಜ್ಯದಲ್ಲೇ ಮೈಕ್ರೋ ಫೈನಾನ್ಸ್ ಬಗ್ಗೆ ಇವತ್ತು ತುಂಬಾ ಚರ್ಚೆ ನಡೀತಾ ಇದೆ.
ಏನಪ್ಪ ಇಷ್ಟೊಂದು ಲೇಟು?
ಇವತ್ತು ಪ್ರತಿಯೊಂದು ಸಂಘಟನೆಗಳಿಗೂ ಎಲ್ಲ ಬಿಸಿ ಮುಟ್ಟಿರುವಂತಹ ಈ ಒಂದು ಹೇಳಿಕೆ ಅಂತಂದ್ರೆ ಮೈಕ್ರೋ ಫೈನಾನ್ಸ್ ದಂಧೆ. ಏಕೆಂದ್ರೆ ಬಡವರಿಗೆ ಬೇಕಾಗಿರುವುದೊಂದು ಆರ್ಥಿಕತೆ. ಈ ಆರ್ಥಿಕತೆಯನ್ನ ಬಲಾಢ್ಯರು ಯಾವ ರೀತಿಯಲ್ಲಿ ಹತೋಟಿಲಿ ಇಟ್ಕೊಂಡು ಇವತ್ತು ಸಾಲವನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಯಾವುದೇ ಅವ್ರಿಗೆ ಆಧಾರ ಬೇಕಿಲ್ಲ, ಆಧಾರ್ ಕಾರ್ಡ್ ಒಂದಿದ್ರು ಸಾಕು, ಮತ್ತೆ ಅವರ ಸಿಬಿಲ್ ನೋಡಲ್ಲ. ಆರ್ ಬಿ ಐ ನಿಯಮವನ್ನ ಉಲ್ಲಂಘನೆ ಮಾಡಿರುವುದಾರೆ ಅನ್ನೋದಕ್ಕೆ ಇದೊಂದೇ ಸಾಕ್ಷಿ. ಏಕೆಂತಂದ್ರೆ ಯಾವುದೇ ಮನುಷ್ಯನಿಗೆ ಆರ್ ಬಿ ಐ ಹೇಳುತ್ತೆ ಸಿಬಿಲ್ ಇಲ್ಲ ಅಂದ್ರೆ ಲೋನ್ ಕೊಡಬಾರ್ದು ಅಂತ. ಇವರು ಇದರಿಂದ ಆ ನಿಯಮವನ್ನ ಉಲ್ಲಂಘಿಸಿ ಜನರಿಗೆ ಆಧಾರ್ ಕಾರ್ಡ್ ಮೇಲೆ ಮತ್ತು ಗುಂಪುಗಳ ಮೇಲೆ ಲೋನ್ ಕೊಟ್ಟಿದ್ದಾರೆ. ಇವತ್ತು ಸುಲಿಗೆ ಮಾಡ್ತಾ ಇದ್ದಾರೆ. ಮತ್ತೆ ಬೇರೆ ರೀತಿಯ ಫೈನಾನ್ಸ್ಗಳು ಇವತ್ತು ಅವರಿಗೆ ಈ ಸ್ವತ್ತಿನ ಮೇಲೆ ಲೋನ್ ಯಾವ ರೀತಿ ಕೊಟ್ಟಿದ್ದಾರೆ ಅಂತಂದ್ರೆ ಐದು ಲಕ್ಷ, ಏಳು ಲಕ್ಷ, ಹತ್ತು, ಹದಿನೈದು ಲಕ್ಷ ಲೋನ್ ಕೊಟ್ಟಿದ್ದಾರೆ ಈ ಸ್ವತ್ತಿನ ಮೇಲೆ. ಹಳೆ ಮನೆ ಆಗ್ಬೋದು, ಅದು ಹೊಸ ಮನೆ ಆಗಿದ್ದಾರೆ, ಅದನ್ನ ನೋಡಿಲ್ಲ ಇವರು. ಒಟ್ಟು ಈ ಸ್ವತ್ತ ಮೇಲೆ ಲೋನ್ ಕೊಟ್ಟಿದ್ದಾರೆ. ಅವ್ರು ಯಾವ ರೀತಿ ತೀರಿಸ್ತಾರೆ ಅನ್ನೋ ಒಂದು ಅನುಭವದ ಮೇಲೆ ಇವರು ಲೋನ್ ಕೊಟ್ಟಿಲ್ಲ. ಏಕೆಂದ್ರೆ ಸಾಲ ಕೊಟ್ಬಿಟ್ಟಿದ್ದಾರೆ, ಇವ್ರಿಗೆ ಹಣವನ್ನ ದುಪ್ಪಟ್ಟು ಮಾಡ್ಬೇಕು ಅಷ್ಟೇ. ಬಡವರು ಹೇಗ್ ಕಟ್ತಾರೋ ಅದು ಗೊತ್ತಿಲ್ಲ. ಪ್ರತಿಯೊಬ್ರು ಕೂಡ ಇನ್ಸೂರೆನ್ಸ್ ಕಡ್ಡಾಯ ಆಗಿರುತ್ತೆ. ಅವ್ರು ಸತ್ರೆ ಇನ್ಸೂರೆನ್ಸ್ ಹಣ ಬರುತ್ತೆ ಅನ್ನೋ ಒಂದು ದೃಷ್ಟಿ ಮೇಲೆ ಕೊಟ್ಟಿದ್ದಾರೆ ಹೊರತು ಇವತ್ತು ಅದರಿಂದ ರೈತರು ಹೆಚ್ಚು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ ಅಂತೇನಿಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಸಂಘಟನೆಗಳು ಧ್ವನಿ ಎತ್ತಿದ್ದಾವೆ. ಅದಕ್ಕೆ KRS ಪಕ್ಷ ಇಡೀ ರಾಜ್ಯದಲ್ಲಿ ಧ್ವನಿ ಎತ್ತೋಕೆ ಒಂದು ಕೈ ಜೋಡಿಸಿದ ನಮ್ಮ ರಾಜ್ಯ ಸಮಿತಿಯಿಂದ ಆದೇಶ ಬಂದಿದೆ. ನಾವು ಪ್ರತಿ ತಾಲೂಕಿನಲ್ಲೂ ಇದ್ದೀವಿ, KRS ಪಕ್ಷವನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಯಾಕೆಂದ್ರೆ ಇವತ್ತು ಪೊಲೀಸ್ನವರು ಹೋದ್ರೆ ನಾನೇ ಮೂರು ಕೇಸನ್ನ ಕೆ ಆರ್ ಪೇಟೆಯಲ್ಲಿ ದಾಖಲು ಮಾಡಿಸಿದ್ದೀನಿ. ನಾವು ಹೋದಾಗ ಇಲ್ಲಿ ಏಕೆ ಅಂತಂದ್ರೆ ಈ ಸಂಸ್ಥಾಪಕರಾದ ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನ ಭರಿಸಬಾರ್ದು ಅನ್ನೋ ಒಂದು ಉದ್ದೇಶ ಇವರ ಮೋಡ್ನಲ್ಲಿದೆ. ಯಾಕೆ ಭರಿಸಬಾರ್ದು? ಇವರು ಸಂಸ್ಥಾಪಕರಾಗಿದ್ದ ಮೇಲೆ ಅವ್ರನ್ನೇ ಮಾಡಬೇಕು. ಯಾಕೆಂದ್ರೆ ಇವತ್ತು ಸೇವಾ ಪ್ರತಿನಿಧಿಗಳು ಈ ಜಾಗದಲ್ಲಿ ಇರ್ತಾರೆ, ಇನ್ನೊಂದು ಜಾಗಕ್ಕೆ ಹೋಗ್ತಾರೆ. ಆದ್ರೆ ಅಧ್ಯಕ್ಷರು ಅದೇ ಸ್ಥಾನದಲ್ಲಿ ಇರೋದ್ರಿಂದ ಅವ್ರ ಮೇಲೆ ಕೇಸ್ಗಳಾಗ್ಬೇಕು. ಸುಮಾರು ಕೇಸ್ಗಳಾದ್ರೂ ಕೂಡ ರಾಜ್ಯ ಸರ್ಕಾರ ಇವತ್ತು ಕಣ್ತೆರೆದಿಲ್ಲ. ಯಾವ ಕಾರಣಕ್ಕಾಗಿ ಕಣ್ತೆರೆದಿಲ್ಲ? ಇವರಿಗೆ ವಾರ ವಾರ ಕಟ್ಟಿಸ್ಕೊಳ್ಳೋದಕ್ಕೆ ಯಾವ ನಿಯಮದಲ್ಲಿ ಇವರಿಗೆ ಆದೇಶವನ್ನು ಕೊಟ್ಟಿದೆ? ಆರ್ ಬಿ ಐ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ. ಮತ್ತೆ ಇವರು ಸುಮಾರು ಇಪ್ಪತ್ತಾರು ಸಾವಿರ ಕೋಟಿಯನ್ನ ಬ್ಯಾಂಕ್ಗಳಿಂದ ಕೊಟ್ಟಿದ್ದೀವಿ ಜನರಿಗೆ ಸಾಲ ಅಂತ ಹೇಳ್ತಾರೆ. ಆ ಬ್ಯಾಂಕಿನ ಸ್ಟೇಟ್ಮೆಂಟ್ ಕೇಳಿದ್ರೆ ನಾವು ಸುಮಾರು ಕೇಸ್ಗಳು ದಾಖಲಾಗಿವೆ, ಯಾವ ಸ್ಟೇಟ್ಮೆಂಟ್ ಕೊಡಲ್ಲ. ನಾನೇ ಇಪ್ಪತ್ತೆರಡು ಹನ್ನೊಂದು ಇದರಲ್ಲಿ ಡಿ ಸಿ ಕಚೇರಿಗೆ ನಾವು KRS ಪಕ್ಷದ ವತಿಯಿಂದ ಹೋಗಿ ಕೇಸನ್ನು ದಾಖಲು ಮಾಡಿದ್ದೀವಿ. ಅದು ಯಾವುದೇ ರಿಪ್ಲೈ ಬಂದಿಲ್ಲ. ನಾನು ಕೆ ಕೆ ಆರ್ ಪೇಟೆ ಪೊಲೀಸ್ ಠಾಣೆಯಲ್ಲಿ ಕೇಸನ್ನು ದಾಖಲು ಮಾಡಿದಾಗ ಹೇಳ್ತಾರೆ ಮೂವತ್ತನೇ ತಾರೀಕಿಗೆ ತಂದು ಕೊಡ್ತಾರೆ ದಾಖಲೆ ಅಂತ. ಆದ್ರೆ ಯಾವುದೇ ದಾಖಲೆಯನ್ನ ತಂದು ಕೊಟ್ಟಿಲ್ಲ. ಆದ್ರೆ ನನ್ನ ಹತ್ರ ಇವತ್ತು ಹಣ ಕಟ್ಲಿಕ್ಕೆ ಬನ್ನಿ ಕಟ್ಟಿ ಅಂತ ಯಾರು ಹೇಳ್ತಾ ಇಲ್ಲ. ಅಂದ್ರೆ ಕಾರಣ ಏನು? ಯಾರು ಕೇಸ್ ಕೊಡ್ತಾರೆ ಅವ್ರ ಹತ್ರ ಹಣ ಕೇಳಲ್ಲ, ಬಾಕಿ ಅವ್ರ ಹತ್ರ ಲೂಟಿ ಮಾಡ್ಬೋದು ಅನ್ನೋ ಒಂದು ಉದ್ದೇಶ ಇವರಿಗಿದೆ. ದಯವಿಟ್ಟು ನೊಂದವರು ಯಾರು ಕೂಡ ಇದ್ರ ಬಗ್ಗೆ ನೀವು ಇದು ಮಾಡಬೇಡಿ, ಆತ್ಮಹತ್ಯೆ ಮಾಡ್ಕೋಬೇಡಿ. ನಿಮ್ಮ ಹಣ ತಗೊಂಡಿದ್ದೀರಾ ಕಟ್ಟಿ, ನಿಯಮವಾಗಿ ತಿಂಗಳಿಗೆ ಒಂದ್ಸಲಿ ಕಟ್ಟಬೇಕು, ಅದನ್ನ ಕಟ್ಟಬೇಕು. ಆರ್ ಬಿ ಐ ನಿಯಮವನ್ನ ಉಲ್ಲಂಘನೆ ಯಾರು ಮಾಡಿದ್ದಾರೆ ಅದು ಇವತ್ತು ಕರ್ನಾಟಕ ಸರ್ಕಾರ ಸುಗ್ರೀವಾಜ್ಞೆಯನ್ನ ಯಾವ ರೀತಿ ಹೊರಡಿಸ್ತದೆ ಅದನ್ನ ನೋಡ್ಕೊಂಡು ನೀವು ಸಾಲದ ಕಂತುಗಳನ್ನ ಕಟ್ಟಿ. ಮತ್ತೆ ಯಾರು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ದಾರಿಗೆ ಹೋಗ್ಬಾರ್ದು. ಇಡೀ ಹೆಚ್ಚು ಕಮ್ಮಿ ಅಂದ್ರೆ ಇಡೀ ತಾಲೂಕಲ್ಲಿ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳು ಕೂಡ KRS ಪಕ್ಷದ ಸೈನಿಕರು ಇರ್ತಾರೆ. ಕೇಸ್ ತಗೊಳ್ಳಿಲ್ಲ ಅಂದ್ರೆ ನಿಮ್ಗೆ ನೋವಾಗಿರ್ಲಿ, ಅವ್ರನ್ನ ಕಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಯಾರು ಆತ್ಮಹತ್ಯೆಗೆ ಅವಕಾಶ ಮಾಡ್ಕೋಬೇಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಜೈ ಹಿಂದ್, ಜೈ KRS ಪಕ್ಷ.
KRS ಪಕ್ಷಕ್ಕೆ, KRS ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಭ್ರಷ್ಟರೇ, ಪ್ರಾಮಾಣಿಕರೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಮಕ್ಕ ಬೇಡವಾ?
ನೀನು ಹಿಡ್ಕಪ್ಪ ಲಾಸ್ಟ್. ಇದು.